ನಮಃ. ಅಗ್ನೇ ಸಂಪಾರಯಾನಃ ಅಸ್ಮಾನ್ ಸ್ವಸ್ತಿ ಭರತ ದುರ್ಗಾಣಿ ವಿಶ್ವಾ.
ನಮಸ್ಕಾರ, ನನ್ನ ಹೆಸರು ತಿಪ್ಪದೊಡ್ಡಿ ಅಶ್ವಥ್ ಅಂತ. ನಮ್ದು ತಿಪ್ಪದೊಡ್ಡಿ. ಈ ದೇವರ ವಿಶೇಷತೆ ಏನಂತ ಹೇಳಿದ್ರೆ, ಈ ದೇವರ ಹೆಸರು ಅಂಬಾಭವಾನಿ ಅಂತ. ಈ ಅಂಬಾಭವಾನಿ ವಿಗ್ರಹ ಹೆಂಗ್ ಬಂತು ಅಂತ ಹೇಳಿದ್ರೆ, ನನ್ನ ಬೆಂಗಳೂರಲ್ಲಿ ಒಂದು ಮನೆ ಕಟ್ಟಿದ್ವಿ ಒಂದು 20 ವರ್ಷದ ಕೆಳಗಡೆ. ಯಾರೋ ನನಗೆ ಒಂದು ಇದು ಕೊಟ್ರು, ಗಿಫ್ಟ್ ಕೊಟ್ರು. ಏನಮ್ಮ ಮರದು ಕೊಟ್ಟಿದಾರ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ಎತ್ಕೊಂಡ್ಬಿಟ್ಟು ತಿಪ್ಪದೊಡ್ಡಿ ನಮ್ಮ ಹಳೆ ಮನೆ ಇತ್ತು, ಅಲ್ಲಿ ಇಟ್ಬಿಟ್ಟಿದ್ದೆ. ಅದ್ರ ಬಗ್ಗೆನೇ ಗೊತ್ತಿರ್ಲಿಲ್ಲ. ಅದಾದ ಮೇಲೆ ಇಂದು ಒಂದ್ 2 ವರ್ಷಕ್ಕೆ ಈ ಜಮೀನ್ ತಗೊಂಡ್ವಿ. ಈ ಜಮೀನ ಇಲ್ಲೂ ಒಂದು ಚಿಕ್ಕದಾಗಿ ಮೊದಲು ಒಂದು ದೇವಸ್ಥಾನದ ಇತ್ತು. ಇಲ್ಲಿ ಮಾರಮ್ಮನ ಜಾತ್ರೆ ಆದ್ರೆ ಇಲ್ಲಿ ಬಂದು ಇಲ್ಲಿಂದ ಮೊದಲು ಪೂಜೆ ಆಗಿ ಹೋಗ್ತಾರೆ ಪದ್ಧತಿ ಇತ್ತು. ನಾವು ತಗೊಂಡ್ಮೇಲೆ ಅದು ನಿಲ್ಲಿಸ್ಬಿಟ್ಟಿದೀವಿ. ಅಲ್ಲಿ ಇದಕ್ಕೆ ಇಲ್ಲಿಂದ ಮಾರಮ್ಮನ ಪೂಜೆಗೆ ಹೆಸರಿಸು ಹೋಗ್ತಾ ಇರ್ಲಿಲ್ಲ, ಏನು ಗೊತ್ತಾಗ್ಲಿಲ್ಲ ನಮ್ಗೆ. ತುಂಬಾ ಕಷ್ಟಗಳು ಬಂದ್ಬಿಡ್ತು ನಮ್ಗೆ. ಎಲ್ಲ ಎಂತ ಪರಿಸ್ಥಿತಿ ಇತ್ತು, ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು, ಒಂದು ಒಳ್ಳೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ರನ್ ಮಾಡ್ತಾ ಇದ್ವಿ. ಇದು ಎಲ್ಲ ತುಂಬಾ ಚೆನ್ನಾಗಿದ್ದ ಕುಟುಂಬ ಏನಾಯ್ತು, ಬೀದಿಗೆ ಬಂದ್ಬಿಡ್ತು. ಏನಾಯ್ತು ಅಂತ ನಮ್ಗೆ ಗೊತ್ತಾಗ್ಲಿಲ್ಲ. ಸುಮಾರು ಒಂದು 10 ವರ್ಷಗಳ ಕಾಲ ನಾವು ಸಿಕ್ಕಾಪಟ್ಟೆ ಒದ್ದಾಡಿದ್ವಿ. ನಮ್ಮ ಅಣ್ಣ ಸುಬ್ರಹ್ಮಣ್ಯಂ ತೀರೋದ್ರು, ನಾನಾ ಕಷ್ಟಗಳು, ಕೋರ್ಟು ಕಚೇರಿ ಕೇಸುಗಳು ಬಂತು. ಈ ಜಮೀನ್ ತಗೊಂಡಾಗ ನಮ್ಗೆ ಹಾಗೆ ಬರ್ಲಿಲ್ಲ. ಆಮೇಲೆ ಒಬ್ರು ಯಾರೋ ಕೇರಳದಲ್ಲಿ ಹೋಗಿ ಒಬ್ಬ ಇವನ ಪ್ರಶ್ನೆ ಕೇಳಿದಾಗ, ಈ ತರ ಒಂದು ಹೊಸದಾಗಿ ಜಾಗ ತಗೊಂಡಿದ್ರ, ಆ ಜಾಗದಲ್ಲಿ ಮೊದಲು ಒಂದು ಚಿಕ್ಕದಾಗಿ ಒಂದು ಕಲ್ಲಿನ ವಿಗ್ರಹ ಒಂದು ದೇವಸ್ಥಾನ ಇತ್ತು, ಅಲ್ಲಿಂದ ಇದು ಹೋಗ್ತಾ ಇತ್ತು, ಸಿರಿಸು ಹೋಗ್ತಾ ಇತ್ತು, ಅದು ನಿಲ್ಲಿಸ್ಬಿಟ್ಟಿದ್ದೀರಾ. ಮತ್ತೆ ನಿಮ್ಮ ಮನೆಯಲ್ಲಿ ಒಂದು ವಿಗ್ರಹ ಇದೆ, ಅಮ್ಮನವ್ರದ್ದು ಒಂದು ಯಾವ್ದು ಚಕ್ಕೆರೆ ಅಂತ ಇದಿರದೆ ಹೇಳಿದ್ರು, ಉಡನ್ದು ಇದ್ರಲ್ಲಿ ಮಾಡುವಂತ ವಿಗ್ರಹ ಇದೆ, ಅದೆಲ್ಲ ಮೂಲೆಯಲ್ಲಿ ಬಿಸಾಕಿದ್ದೀರಾ, ಇದಕ್ಕೆ ಪೂಜೆ ಎಲ್ಲ ಮಾಡ್ಕೊಂಡ್ ಬನ್ನಿ, ಎಲ್ಲ ಸರೋಗತ್ತೆ ಅಂತೇಳಿ ಪ್ರಶ್ನೆ ನೋಡಿ ಹೇಳಿದ್ರು. ಆವಾಗಿಂದ ನಾವಿಲ್ಲಿ ಇಟ್ಟು ಅಂಬಾಭವಾನಿ ಅಂತ ಹೆಸರಿಟ್ಟು ಇಲ್ಲಿ ಚಿಕ್ಕದಾಗಿ ದೇವಸ್ಥಾನ ಕಟ್ಟಿ ಪ್ರತಿ ವರ್ಷ ನಾವು ವಿಜೃಂಭಣೆಯಿಂದ ಮುಂದೆ ಲಾಸ್ಟ್ ಇಯರ್ ಜಾತ್ರೆ ತುಂಬಾ ಚೆನ್ನಾಗಿ ಮಾಡಿದ್ವಿ. ಇಲ್ಲಿಂದ ಸಿರಿಸು ಹೋಗ್ತಾ ಇದೆ. ಇವಾಗ ನಮ್ಗೆ ತುಂಬಾ ಅನುಕೂಲ ಆಗಿದೆ. ಇಲ್ಲಿ ಬಂದು ಅಮಾವಾಸ್ಯೆ ದಿವಸ ಪ್ರತಿ ಅಮಾವಾಸ್ಯೆನೂ ಪೂಜೆ ಇರುತ್ತೆ. ಇಲ್ಲಿ ಬಂದು ದೇವ್ರ ಹತ್ರ ಏನ್ ಈ ತರ ಆಗ್ಬೇಕು ಕೆಲಸ ಅಂತ ಅರ್ಸ್ಕೊಂಡ್ರೆ ಖಂಡಿತವಾಗ್ಲೂ ಆಗತ್ತೆ. ಅದು ನಮ್ಮ ಇದು ಇದು ಎಲ್ಲಾನು ನಮ್ಗೆ ಒಳ್ಳೇದಾಗದಂಗೆ ಈ ಸುತ್ತಮುತ್ತಲ ಹಳ್ಳಿ ಜನರಿಗೆಲ್ಲರೂ ಒಳ್ಳೇದಾಗ್ಬೇಕು, ನಮ್ಮ ಊರವ್ರು ಒಳ್ಳೇದಾಗ್ಬೇಕು. ಎಲ್ಲರೂ ಬಂದು ಇಲ್ಲಿ ಅರ್ಸ್ಕೊಂಡು ಹೋದ್ರೆ ಅಂಬಾಭವಾನಿ ಆಶೀರ್ವಾದ ಪಟ್ರೆ ತುಂಬಾ ಒಳ್ಳೇದಾಗತ್ತೆ. ನಮಸ್ಕಾರ.
ಎಷ್ಟು ವರ್ಷ ಸರ್ ಇದು ಪ್ರತಿಷ್ಠಾಪನೆ ಮಾಡಿ?
ಪ್ರತಿಷ್ಠಾಪನೆ ಮಾಡಲ್ಲ, ನಾವು ಒಂದು ಎರಡು ವರ್ಷ ಆಯ್ತು ಅಷ್ಟೇ. ಅದು ಮೊದಲು ಗೊತ್ತಿರ್ಲಿಲ್ಲ, ನಾವು ಹಿಂಗೆ ಬಂದು ಮಾಡಿ ಇಲ್ಲ ಇದು ಮಾಡಿ ಲಾಸ್ಟ್ ವರ್ಷ, ಈ ಎರಡನೇ ವರ್ಷ ಇವಾಗ ಇದಾಗ್ತದೆ. ಲಾಸ್ಟ್ ಒಂದು ವರ್ಷ ಜಾತ್ರೆ ಮಾಡಿದ್ವಿ, ಇವಾಗ ಎರಡನೇ ವರ್ಷ ಬರುತ್ತೆ. ಇಲ್ಲ ಕಲ್ಲೆಲ್ಲ ಕಟ್ಟಬೇಕು ಚೆನ್ನಾಗಿ. ಇವಾಗ ತುಂಬಾ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ. ಮೊದಲು ಇಲ್ಲಿಗೆ ನಾವು ಒಳಗಡೆ ಬರಕ್ಕೆ ಆಗ್ತಾ ಇರ್ಲಿಲ್ಲ, ತುಂಬಾ ಇದಾಗಿತ್ತು, ಮನಃಶಾಂತಿ ಇರ್ಲಿಲ್ಲ, ಸಿಕ್ಕಾಪಟ್ಟೆ ನಮ್ಗೊಂಥರ ಇದಿತ್ತು, ಗೊತ್ತಿರ್ಲಿಲ್ಲ. ಒಂದೊಂದು ಜಾಗ ತಗೊಂಡ್ಬಿಡ್ತೀವಿ ನಾವು, ಅದ್ರ ಎಫೆಕ್ಟ್ ಎಷ್ಟಾಗತ್ತೆ ಅಂತೇಳಿ. ನಾವು ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ನಾವು ಹೋಗಿ ಕೇಳೋದ್ರಲ್ಲಿ ಕೇಳ ಹೇಳಿದ್ರು, ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ಮಾಡ್ಲೇಬೇಕು ನೀವು ಅಂತೇಳಿ. ಅದಾಗಿಂದ ಮೊದಲು ಲಾಸ್ಟಿಂದ ಮಾರಮ್ಮ ಜಾತ್ರೆಗೆ ಪ್ರತಿ ವರ್ಷ ಮೊದಲು ಹೆಂಗ್ ಮಾಡ್ತಾ ಇದ್ರು ಅದೇ ರೀತಿ ಇವಾಗೆಲ್ಲ ಇಲ್ಲಿಂದಾನೇ ಎಲ್ಲ ಇದು ಮಾಡಿ ಸಲ್ಲಿಸಿ ಹೋಗುತ್ತೆ. ಎಲ್ಲ ಅದಕ್ಕೇನ್ ಬೇಕಾದ್ರೂ ಎಲ್ಲ ರೆಡಿ ಮಾಡಿ ಮಾಡ್ತಾ ಇದ್ವಿ. ತುಂಬಾ ಒಳ್ಳೇದಾಗ್ತಾ ಇದೆ. ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಪೂಜೆ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ, ಭಕ್ತಾದಿಗಳು ಬರ್ಬೋದು, ಮಾಡ್ಕೋಬೋದು. ಮಂಗಳವಾರ ಶುಕ್ರವಾರ ಪೂಜೆ ಇರುತ್ತೆ, ಪೂಜೆ ಮಾಡ್ಕೊಂಡು ಹೋಗ್ಬೋದು. ತುಂಬಾ ವಿಶೇಷತೆ ಇದೆ ಇಲ್ಲಿ. ಏನಪ್ಪಾ ಅಂತ ಹೇಳಿದ್ರೆ, ಈ ತರ ವಿಗ್ರಹ ನೋಡಿ, ಫೇಸು ಎಲ್ಲ ದೇವ್ರಿಗೂ ಸ್ಟ್ರೈಟ್ ಆಗಿರುತ್ತೆ. ಈ ದೇವಿಗೆ ಕ್ರಾಸ್ ಆಗಿದೆ. ಇದಕ್ಕೆ ಬಲಿ ಕೊಡ್ಬೇಕು ಅಂತ ಹೇಳಿದ್ರು. ನಾವು ಬ್ರಾಹ್ಮಣರು, ನಾವು ಕೊಡಕ್ಕಾಗಲ್ಲ ಬಲಿ ಅಂತ ಹೇಳಿದ್ರೆ, ನಿಮ್ಗೆ ಇರೋ ಕೆಲಸದವ್ರು ಅದು ಕೊಡಿಸಿ ಬಲಿ ಕೇಳುತ್ತೆ. ಇದು ಸಿಂಹಲಲಾಟ ಇದೆ ಇದಕ್ಕೆ. ಒಬ್ಬೊಬ್ರು ಅದನ್ನ ತೆಗೆದು ಎಲ್ಲ ಇವ್ರ ಹತ್ರ ತಗೊಂಡು ಅದಕ್ಕೆ ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಊಟದ ವ್ಯವಸ್ಥೆ, ಕೋಳಿನೋ ಕುರಿನೋ ಏನೋ ಒಂದು ಹೊಡೆದು ರೆಡಿ ಮಾಡಿ ಇದು ಮಾಡ್ತಾ ಇರ್ತೀವಿ. ಊಟದ ವ್ಯವಸ್ಥೆ ಇರುತ್ತೆ, ಎಲ್ಲ ಮಾಡ್ತಾ ಇರ್ತೀವಿ. ಭಜನೆ ಕಾರ್ಯಕ್ರಮಗಳೆಲ್ಲ ಮಾಡಿ ಎಲ್ಲ ರೆಡಿ ಮಾಡ್ತಾ ಇರ್ತೀವಿ. ಎಲ್ಲರೂ ಬರ್ಬೋದು, ಭಕ್ತಾದಿಗಳು ಅಮಾವಾಸ್ಯೆ ದಿನ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದಾಗತ್ತೆ. ಎಲ್ಲರೂ ಇಲ್ಲಿ ಬಂದು ದರ್ಶನ ಪಡೆದು ಎಲ್ಲ ಈ ದೇವರ ಆಶೀರ್ವಾದ, ದೇವಿಯ ಕೃಪೆ ಪಡ್ಕೋಬೇಕು ಅಂತ ವಿನಂತಿಸ್ತಾ ಇದ್ದೇನೆ. Thank you.